ಒಂದಾನೊಂದು ಕಾಲದಲ್ಲಿ ಶತ್ರುಜೀತ್ ಎಂಬೊಬ್ಬ ದಯಾಳು ರಾಜನಿದ್ದ. ಅವನ ರಾಜಧಾನಿ ಗೋಮತಿ ನದಿಯ ದಡದಲ್ಲಿತ್ತು. ರಾಜನಿಗೆ ಋತುಧ್ವಜ ಎಂಬ ಅಪ್ಪಟ ಬುದ್ಧಿವಂತ, ವೀರ ಮತ್ತು ಸುಂದರ ಮಗನಿದ್ದ. ಒಂದು ದಿನ ಗಾಲವ್ ಮುನಿಗಳು ಹೊಸ ಮಿಷನ್ಗಾಗಿ ರಾಜನ ಬಳಿ ಬಂದರು. ಅವರು ತಮ್ಮ ಜೊತೆಗೊಂದು ಅದ್ಭುತವಾದ ದಿವ್ಯ ಕುದುರೆಯನ್ನು ಕರೆತಂದಿದ್ದರು. ಅವರು ರಾಜನಿಗೆ, ಮಹಾರಾಜ, ನಾವು ನಿಮ್ಮ ರಾಜ್ಯದಲ್ಲಿ ತಪಸ್ಸು, ಯಜ್ಞ ಮತ್ತು ಪೂಜೆಗಳನ್ನು ಮಾಡುತ್ತೇವೆ. ಆದರೆ ನಮ್ಮ ಈ ಪವಿತ್ರ ಕೆಲಸಗಳಿಗೆ ಒಂದು ರಾಕ್ಷಸ ತುಂಬಾ ತೊಂದರೆ ಕೊಡುತ್ತಿದ್ದಾನೆ. ನಮ್ಮ ಕೋಪದ ಬೆಂಕಿಯಿಂದ ಅವನನ್ನು ಸುಡಲು ನಮಗೆ ಸಾಧ್ಯವಿದ್ದರೂ ನಾವು ಹಾಗೆ ಮಾಡುವುದಿಲ್ಲ. ಏಕೆಂದರೆ ಪ್ರಜೆಗಳನ್ನು ರಕ್ಷಿಸುವುದು ಮತ್ತು ದುಷ್ಟರಿಗೆ ಶಿಕ್ಷೆ ನೀಡುವುದು ರಾಜನ ಕರ್ತವ್ಯ ಎಂದರು. ಒಂದು ದಿನ ಆ ರಾಕ್ಷಸನ ಕಾಟಕ್ಕೆ ಬೇಸತ್ತು ನಾವು ಅವನನ್ನು ನಿಲ್ಲಿಸಲು ನಿರ್ಧರಿಸಿದೆವು. ಆಗ ಆಕಾಶದಿಂದ ಈ ದಿವ್ಯ ಕುದುರೆ ಇಳಿದು ಬಂತು. ಅದೃಶ್ಯವಾದ ಒಂದು ಧ್ವನಿ ಕೇಳಿಸಿತು. ಮುನಿಗಳೇ, ಈ ಕುದುರೆ ಇಡೀ ಭೂಮಿಯನ್ನು ಯಾವುದೇ ಅಡೆತಡೆಯಿಲ್ಲದೆ ಸುತ್ತುತ್ತದೆ. ಇದು ಆಕಾಶ, ಪಾತಾಳ, ಪರ್ವತ, ಸಮುದ್ರ ಎಲ್ಲೆಡೆ ಸುಲಭವಾಗಿ ಹೋಗುತ್ತದೆ. ಇದರ ಹೆಸರು ಕುವಲಯಮಾಲ. ಆ ರಾಕ್ಷಸನನ್ನು ಇವನು ಕೊಲ್ಲುತ್ತಾನೆ. ಈ ಕುದುರೆಯನ್ನು ಪಡೆದ ನಂತರ ರಾಜಕುಮಾರ ಕುವಲಯೇಶ್ವ ಎಂದು ಪ್ರಸಿದ್ಧನಾಗುತ್ತಾನೆ. ರಾಜನೇ, ದಯವಿಟ್ಟು ಋತುಧ್ವಜ ರಾಜಕುಮಾರನಿಗೆ ರಾಕ್ಷಸರನ್ನು ನಾಶ ಮಾಡಲು ಮತ್ತು ಧರ್ಮವನ್ನು ರಕ್ಷಿಸಲು ನನ್ನೊಂದಿಗೆ ಬರಲು ಅನುಮತಿ ನೀಡಿ ಎಂದು ಹೇಳಿದರು. ಗಾಲೋ ಮುನಿಗಳ ಮಾತನ್ನು ಕೇಳಿದ ರಾಜ ಶತ್ರುಜೀತ್ ಸಂತೋಷದಿಂದ ತನ್ನ ಮಗ ಋತುಧ್ವಜನನ್ನು ಸೈನಿಕರ ತುಕಡಿಯೊಂದಿಗೆ ಋಷಿಗಳನ್ನು ರಕ್ಷಿಸಲು ಕಳುಹಿಸಿದ. ಮಹರ್ಷಿಯ ಆಶ್ರಮಕ್ಕೆ ಬಂದ ರಾಜಕುಮಾರ ಎಲ್ಲ ಕಡೆಯಿಂದಲೂ ಅದನ್ನು ರಕ್ಷಿಸಲು ಪ್ರಾರಂಭಿಸಿದ. ಒಂದು ದಿನ ಒಬ್ಬ ರಾಕ್ಷಸ ಗಿಳಿಯ ರೂಪದಲ್ಲಿ ಅಲ್ಲಿಗೆ ಬಂದ. ಇದನ್ನು ನೋಡಿದ ಋತುಧ್ವಜ ಬೇಗ ತನ್ನ ಕುದುರೆಯನ್ನು ಏರಿ ಅವನನ್ನು ಬೆನ್ನಟ್ಟಿದ. ಅರ್ಧಚಂದ್ರಾಕಾರದ ಬಾಣದಿಂದ ಅವನ ಮೇಲೆ ದಾಳಿ ಮಾಡಿದ. ಬಾಣದ ಪೆಟ್ಟಿನಿಂದ ಆ ರಾಕ್ಷಸ ಪ್ರಾಣ ಉಳಿಸಿಕೊಳ್ಳಲು ಓಡತೊಡಗಿದ. ಗಿಡಗಳು ಪರ್ವತಗಳಿಂದ ಆವೃತವಾದ ದಟ್ಟವಾದ ಪೊದೆಯನ್ನು ಪ್ರವೇಶಿಸಿದ. ಆದರೆ ರಾಜಕುಮಾರನ ಕುದುರೆ ಅವನನ್ನು ಬೆನ್ನಟ್ಟುವುದು ನಿಲ್ಲಿಸಲಿಲ್ಲ. ರಾಕ್ಷಸ ಸಾವಿರಾರು ಯೋಜನಗಳಷ್ಟು ದೂರ ಓಡಿ ಒಂದು ಕಪ್ಪು ಗುಹೆಯೊಳಗೆ ಹಾರಿದ. ಆಶ್ವಮಿ ರಾಜಕುಮಾರನು ಕೂಡ ಅದೇ ಗುಹೆಯೊಳಗೆ ಹಾರಿದ. ಋತುಧ್ವಜ ಒಳಗೆ ಹೋದಾಗ ಅಲ್ಲಿ ಪ್ರಕಾಶಮಾನವಾಗಿದ್ದ ಶುಕ್ರಾಚಾರ್ಯರು ಕಾಣಿಸಿಕೊಂಡರು. ವಾಸ್ತವವಾಗಿ ಆ ರಾಕ್ಷಸ ಪ್ರವೇಶಿಸಿದ್ದ ಗುಹೆ ಪಾತಾಳ ಲೋಕಕ್ಕೆ ಹೋಗುವ ದಾರಿಯಾಗಿತ್ತು. ರಾಜಕುಮಾರನು ತನ್ನ ಮುಂದೆ ಇಂದ್ರಪುರಿಯಂತೆ ಸುಂದರವಾದ ನಗರವನ್ನು ನೋಡಿದ. ಇದರಲ್ಲಿ ನೂರಾರು ಚಿನ್ನದ ಅರಮನೆಗಳು ಹೊಳೆಯುತ್ತಿದ್ದವು. ಋತುಧ್ವಜ ಕುತೂಹಲದಿಂದ ಅದರೊಳಗೆ ಪ್ರವೇಶಿಸಿದನು. ಆದರೆ ಅಲ್ಲಿ ಯಾವುದೇ ಮನುಷ್ಯನನ್ನು ನೋಡಲಿಲ್ಲ. ಕುತೂಹಲದಿಂದ ಅವನು ನಗರದಲ್ಲಿ ಸುತ್ತಾಡತೊಡಗಿದ. ಸುತ್ತಾಡುವಾಗ ಅವನು ಇದ್ದಕ್ಕಿದ್ದಂತೆ ಒಂದು ಮಹಿಳೆ ಎಲ್ಲೋ ಆತುರದಲ್ಲಿ ಹೋಗುತ್ತಿರುವುದನ್ನು ನೋಡಿದ. ರಾಜಕುಮಾರ ಅವಳನ್ನು ಏನಾದರೂ ಕೇಳಬೇಕೆಂದು ಬಯಸಿದ. ಆದರೆ ಅವಳು ಮುಂದೆ ಹೋಗಿ ಒಂದು ಅರಮನೆಯ ಮೆಟ್ಟಿಲುಗಳನ್ನು ಹತ್ತಿದಳು. ಋತುಧ್ವಜ ಕೂಡ ಒಂದು ಕಡೆ ಕುದುರೆಯನ್ನು ಕಟ್ಟಿ ಕುತೂಹಲದಿಂದ ಅದೇ ಮಹಿಳೆಯನ್ನು ಹಿಂಬಾಲಿಸಿ ಅರಮನೆಗೆ ಪ್ರವೇಶಿಸಿದ. ಒಳಗೆ ಹೋದಾಗ ಚಿನ್ನದ ಬೃಹತ್ ಹಾಸಿಗೆಯ ಮೇಲೆ ಕುಳಿತಿದ್ದ ತುಂಬಾ ಸುಂದರ ಹುಡುಗಿಯನ್ನು ನೋಡಿದ.
ಅವಳ ಸೌಂದರ್ಯ ರತಿಯನ್ನೇ ನಾಚಿಸುತ್ತಿತ್ತು. ಅವರಿಬ್ಬರೂ ಪರಸ್ಪರ ನೋಡಿದರು. ಒಬ್ಬರನ್ನೊಬ್ಬರು ನೋಡುತ್ತಲೇ ಹುಡುಗಿ ಪ್ರಜ್ಞೆ ತಪ್ಪಿಬಿದ್ದಳು. ಆಗ ರಾಜಕುಮಾರನಿಗೆ ಮೊದಲು ಕಂಡ ಮಹಿಳೆ ಬಂದು ಅವಳಿಗೆ ಗಾಳಿ ಬೀಸಲು ಪ್ರಾರಂಭಿಸಿದಳು. ಅವಳಿಗೆ ಪ್ರಜ್ಞೆ ಬಂದ ನಂತರ ರಾಜಕುಮಾರನು ಅವಳು ಮೂರ್ಛೆ ಹೋಗಿದ್ದಕ್ಕೆ ಕಾರಣ ಕೇಳಿದ. ಆದರೆ ಅವಳು ನಾಚಿಕೆಯಿಂದ ಏನನ್ನೂ ಹೇಳಲಿಲ್ಲ ಮತ್ತು ಅವಳ ಗೆಳತಿಯ ಕಿವಿಯಲ್ಲಿ ಏನನ್ನೋ ಪಿಸುಗುಟ್ಟಿದಳು. ರಾಜಕುಮಾರನ ಕಡೆಗೆ ನೋಡುತ್ತಾ ಆ ಸ್ನೇಹಿತೆ ಮಾತನಾಡಲು ಪ್ರಾರಂಭಿಸಿದಳು. ಸ್ವಾಮಿ, ದೇವಲೋಕದಲ್ಲಿ ಗಂಧರ್ವ ರಾಜ ವಿಶ್ವವಸು ಎಲ್ಲೆಡೆ ಪ್ರಸಿದ್ಧನಾಗಿದ್ದಾನೆ. ಈ ಸುಂದರ ಹುಡುಗಿ ಅವನ ಮಗಳು ಮದಾಲಸ. ಒಂದು ದಿನ ಅವಳು ತನ್ನ ತಂದೆಯ ತೋಟದಲ್ಲಿ ಓಡಾಡುವಾಗ ಪಾತಾಳಕೇತು ಎಂಬ ರಾಕ್ಷಸ ತನ್ನ ಮಾಯಾಜಾಲವನ್ನು ಹರಡಿ ಅವಳನ್ನು ಸೆರೆಹಿಡಿದು ಪಾತಾಳಕ್ಕೆ ಕರೆತಂದಿದ್ದಾನೆ. ಪಾತಾಳಕೇತುವಿನ ನಿವಾಸ ಇಲ್ಲಿಂದ ಸ್ವಲ್ಪ ದೂರದಲ್ಲಿದೆ. ಮದಾಲಸ ಅವನನ್ನು ಒಪ್ಪಿ ಮದುವೆಯಾಗದಿದ್ದರೆ ಮುಂದಿನ ತ್ರಯೋದಶಿಯಂದು ಅವಳನ್ನು ಬಲವಂತವಾಗಿ ಮದುವೆಯಾಗುವುದಾಗಿ ಪಾತಾಳಕೇತು ಹೇಳಿದ್ದಾನೆ. ಆದರೆ ನನ್ನ ಸ್ನೇಹಿತೆ ಆ ರಾಕ್ಷಸನನ್ನು ಮದುವೆಯಾಗುವ ಬದಲು ಸಾಯಲು ಬಯಸುತ್ತಾಳೆ ಎಂದು ಹೇಳಿದಳು. ಕೆಲವು ದಿನಗಳ ಹಿಂದೆ ಮದಾಲಸ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದಳು. ಆ ಸಮಯದಲ್ಲಿ ಕಾಮಧೇನು ಪ್ರತ್ಯಕ್ಷಳಾಗಿ, ಮಗಳೇ, ಆ ನೀಚ ರಾಕ್ಷಸ ನಿನ್ನನ್ನು ಪಡೆಯಲು ಸಾಧ್ಯವಿಲ್ಲ. ಅವನು ಮನುಷ್ಯಲೋಕಕ್ಕೆ ಅಂದರೆ ಭೂಮಿಗೆ ಹೋದಾಗ ತನ್ನ ಬಾಣಗಳಿಂದ ಅವನನ್ನು ಬಂಧಿಸುವವನು ನಿನ್ನ ಗಂಡನಾಗುತ್ತಾನೆ ಎಂದು ಹೇಳಿ ಮಾಯವಾದಳು. ನಂತರ ಆ ಮಹಿಳೆ ತನ್ನನ್ನು ಪರಿಚಯಿಸಿಕೊಂಡಳು. ನನ್ನ ಹೆಸರು ಕುಂಡಲ. ನಾನು ಮದಾಲಸಳ ಗೆಳತಿ. ನಾನು ಪುಷ್ಕರ ಮಾಲಿಯ ಹೆಂಡತಿ. ದೇವಾಸುರ ಯುದ್ಧದಲ್ಲಿ ಶುಂಭನು ನನ್ನ ಗಂಡನನ್ನು ಕೊಂದನು. ಅಂದಿನಿಂದ ನಾನು ತಪಸ್ಸಿನ ಜೀವನವನ್ನು ನಡೆಸುತ್ತಿದ್ದೇನೆ. ನನ್ನ ಸ್ನೇಹಿತೆಯ ಪ್ರೀತಿಯಿಂದಾಗಿ ನಾನು ಇಲ್ಲಿ ಸಮಾಧಾನ ಕಂಡುಕೊಂಡಿದ್ದೇನೆ. ಮರ್ತ್ಯಲೋಕದ ಒಬ್ಬ ವೀರಯೋಧ ಪಾತಾಳಕೇತುವಿನ ಮೇಲೆ ಬಾಣಗಳ ಪ್ರಯೋಗ ಮಾಡಿದ್ದಾನೆ ಎಂದು ನಾನು ಕೇಳಿದ್ದೆ. ನಾನು ಅವನನ್ನು ಹುಡುಕಲು ಹೋಗಿದ್ದೆ. ಅದು ನಿಜವೆಂದು ತಿಳಿದುಬಂತು. ಆದರೆ ನಿನ್ನನ್ನು ನೋಡಿದ ನಂತರ ನನ್ನ ಸ್ನೇಹಿತೆಯ ಹೃದಯ ಪ್ರೀತಿಯಿಂದ ತುಂಬಿದೆ. ಆದರೆ ತಾಯಿ ಸುರಭಿಯ ಹೇಳಿಕೆಯ ಪ್ರಕಾರ ಪಾತಾಳಕೇತುವಿಗೆ ಗಾಯ ಮಾಡಿದ ವೀರಯೋಧನನ್ನು ಅವಳು ಮದುವೆಯಾಗುತ್ತಾಳೆ. ಇದನ್ನು ಯೋಚಿಸಿ ದುಃಖದಿಂದ ಅವಳು ಮೂರ್ಛೆ ಹೋದಳು. ಒಬ್ಬರು ತಾನು ಪ್ರೀತಿಸುವವನನ್ನು ಮದುವೆಯಾದರೆ ಜೀವನ ಸುಖಮಯವಾಗಿರುತ್ತದೆ. ಅವಳು ನಿನ್ನನ್ನು ಪ್ರೀತಿಸುತ್ತಾಳೆ, ಆದರೆ ಬೇರೊಬ್ಬರನ್ನು ಮದುವೆಯಾಗಬೇಕಾಗುತ್ತದೆ. ಇದೇ ಅವಳ ಚಿಂತೆಗೆ ಕಾರಣ. ಈಗ ನೀನು ಯಾರು ಮತ್ತು ಎಲ್ಲಿಂದ ಬಂದಿದ್ದೀಯಾ ಎಂದು ಪರಿಚಯ ಮಾಡಿಕೊಡು ಎಂದಳು. ಕುಮಾರನು ತಾನು ಮತ್ತು ತನ್ನ ಕಥೆಯನ್ನು ಹೇಳಿದನು. ಆ ರಾಕ್ಷಸನ ಮೇಲೆ ಬಾಣ ಹೊಡೆಯುವ ಮತ್ತು ಪಾತಾಳಕ್ಕೆ ತಲುಪುವ ಸಂಪೂರ್ಣ ಕಥೆಯನ್ನು ವಿವರವಾಗಿ ಹೇಳಿದನು. ಎಲ್ಲವನ್ನೂ ಕೇಳಿದ ನಂತರ ಮದಾಲಸಳ ಸಂತೋಷಕ್ಕೆ ಎಲ್ಲೇ ಇಲ್ಲ. ತನ್ನ ಹೃದಯವನ್ನು ಕೊಟ್ಟ ಮನುಷ್ಯನನ್ನೇ ಮದುವೆಯಾಗುವುದು ಅವಳಿಗೆ ಆಶ್ಚರ್ಯ ಮತ್ತು ದೊಡ್ಡ ಸಂತೋಷವಾಗಿತ್ತು. ಅವಳು ನಾಚಿಕೆಯಿಂದ ತನ್ನ ಸ್ನೇಹಿತೆಯನ್ನು ನೋಡಿದಳು, ಆದರೆ ಏನನ್ನೂ ಹೇಳಲಿಲ್ಲ. ಅವಳ ಭಾವನೆಗಳನ್ನು ಅರಿತ ಕುಂಡಲ ವೀರ, ನೀನು ಹೇಳುವುದು ನಿಜ. ನನ್ನ ಸ್ನೇಹಿತೆಯ ಹೃದಯ ಅನರ್ಹ ವ್ಯಕ್ತಿಗಾಗಿ ಕಠಿಣವಾಗುವುದಿಲ್ಲ. ಚಂದ್ರನಿಗೆ ಸುಂದರವಾದ ಕಾಂತಿಯಿದೆ ಮತ್ತು ಸೂರ್ಯನಿಗೆ ತೀವ್ರವಾದ ಹೊಳಪು ಇದೆ. ತಾಯಿ ಸುರಭಿ ನಿನಗೆಂದೇ ಸೂಚನೆ ಕೊಟ್ಟಿದ್ದಾಳೆ. ನೀನು ಪಾತಾಳಕೇತು ರಾಕ್ಷಸನಿಗೆ ಗಾಯ ಮಾಡಿದ್ದೀಯ. ನನ್ನ ಸ್ನೇಹಿತೆ ನಿನ್ನನ್ನು ತನ್ನ ಗಂಡನಾಗಿ ಪಡೆದಿದ್ದಕ್ಕೆ ತನ್ನನ್ನು ತಾನೇ ಆಶೀರ್ವದಿಸಿಕೊಂಡಳು ಎಂದಳು. ಕುಂಡಲಾಳ ಮಾತುಗಳನ್ನು ಕೇಳಿದ ರಾಜಕುಮಾರ, ನಾನು ತಂದೆಯ ಅನುಮತಿ ಇಲ್ಲದೆ ಹೇಗೆ ಮದುವೆಯಾಗಲಿ ಎಂದು ಕೇಳಿದ. ಕುಂಡಲಾ, ಬೇಡ, ಹೀಗೆ ಹೇಳಬೇಡ. ಅವಳು ದೇವತಾಕನ್ಯೆ. ಈ ಮದುವೆಯಿಂದ ನಿನ್ನ ತಂದೆ ಸಂತೋಷಪಡುತ್ತಾರೆ. ಈಗ ಅವನನ್ನು ಕೇಳಲು ಅಥವಾ ಅವನ ಅನುಮತಿ ಪಡೆಯಲು ಸಮಯವಿಲ್ಲ. ಆದ್ದರಿಂದ ಈ ಸಂಬಂಧವನ್ನು ಸ್ವೀಕರಿಸು ಎಂದಳು. ರಾಜಕುಮಾರ ಹಾಗೆಯೇ ಆಗಲಿ ಎಂದು ಒಪ್ಪಿದ. ಕುಂಡಲಾ ತನ್ನ ಕುಟುಂಬದ ಗುರುತುಂಬುರುವನ್ನು ನೆನಪಿಸಿಕೊಂಡಳು. ಅವರು ತಕ್ಷಣ ಯಜ್ಞದ ಕಡ್ಡಿಗಳು ಮತ್ತು ಕುಶದೊಂದಿಗೆ ಅಲ್ಲಿಗೆ ತಲುಪಿದರು. ಅವರು ಬೆಂಕಿ ಹಚ್ಚಿ ಶಾಸ್ತ್ರೋಕ್ತವಾಗಿ ಋತುಧ್ವಜ ಮತ್ತು ಮದಾಲಸ ಅವರ ವಿವಾಹ ಸಮಾರಂಭ ನೆರವೇರಿಸಿದರು. ಅವರಿಬ್ಬರ ಹತ್ತಿರ ರಜೆ ತೆಗೆದುಕೊಂಡು ಕುಂಡಲಾ ದಿವ್ಯ ವೇಗದಲ್ಲಿ ತನ್ನ ಗಮ್ಯಸ್ಥಾನಕ್ಕೆ ಹೋದಳು. ಋತುಧ್ವಜನು ಮದಾಲಸಳನ್ನು ಕುದುರೆಯ ಮೇಲೆ ಕೂರಿಸಿಕೊಂಡು ಪಾತಾಳಲೋಕದಿಂದ ಹೊರಡಲು ಪ್ರಾರಂಭಿಸಿದ. ಅಷ್ಟರಲ್ಲಿ ಪಾತಾಳಕೇತುವಿಗೆ ಈ ಸುದ್ದಿ ತಲುಪಿತು. ಅವನು ರಾಕ್ಷಸರ ಬೃಹತ್ ಸೈನ್ಯದೊಂದಿಗೆ ರಾಜಕುಮಾರನ ಮುಂದೆ ಬಂದ. ರಾಜಕುಮಾರ ತುಂಬಾ ಧೈರ್ಯಶಾಲಿ. ಅವನು ನಗುತ್ತಾ ಬಾಣಗಳ ಬಲೆಯನ್ನು ಹರಡಿದ ಮತ್ತು ತ್ವಾ ಎಂಬ ದೈವಿಕ ಆಯುಧವನ್ನು ಬಳಸಿ ಪಾತಾಳಕೇತು ಸೇರಿದಂತೆ ಎಲ್ಲಾ ರಾಕ್ಷಸರನ್ನು ನಾಶ ಮಾಡಿದನು. ಇದರ ನಂತರ ಅವನು ತನ್ನ ತಂದೆಯ ನಗರವನ್ನು ತಲುಪಿದ. ಕುದುರೆಯಿಂದ ಇಳಿದು ತನ್ನ ಹೆತ್ತವರಿಗೆ ನಮಸ್ಕರಿಸಿದ. ಮದಾಲಸ ಕೂಡ ತನ್ನ ಅತ್ತೆ ಮತ್ತು ಮಾವನ ಮುಂದೆ ತಲೆಬಾಗಿ ನಮಸ್ಕರಿಸಿದಳು. ಋತುಧ್ವಜನ ಮಾತಿನಿಂದ ಎಲ್ಲಾ ಸುದ್ದಿಗಳನ್ನು ಕೇಳಿದ ಹೆತ್ತವರಿಗೆ ತುಂಬಾ ಸಂತೋಷವಾಯಿತು. ಅವರು ತಮ್ಮ ಮಗ ಮತ್ತು ಸೊಸೆಯನ್ನು ಹೃದಯಕ್ಕೆ ಅಪ್ಪಿಕೊಂಡು ಅವರ ತಲೆಗೆ ಮುತ್ತಿಕ್ಕಿದರು. ಮದಾಲಸ ತನ್ನ ಗಂಡನ ಮನೆಯಲ್ಲಿ ಸಂತೋಷವಾಗಿ ಬದುಕಲು ಪ್ರಾರಂಭಿಸಿದಳು. ಎಲ್ಲವೂ ಬಹಳ ಚೆನ್ನಾಗಿ ನಡೆಯುತ್ತಿತ್ತು. ನಂತರ ಒಂದು ದಿನ ರಾಜ ಶತ್ರುಜೀತ್, ಮಗನೇ, ನೀನು ಪ್ರತಿದಿನ ಬೆಳಗ್ಗೆ ಈ ಕುದುರೆಯ ಮೇಲೆ ಹೋಗು. ಕುದುರೆಯ ಮೇಲೆ ಕುಳಿತು ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ಸುತ್ತಾಡಿ ಬ್ರಾಹ್ಮಣರನ್ನು ರಕ್ಷಿಸು ಎಂದನು. ರಾಜಕುಮಾರನು ಆಗಲಿ ಎಂದು ತನ್ನ ತಂದೆಯ ಆಜ್ಞೆಯನ್ನು ಸ್ವೀಕರಿಸಿದ. ಅವನು ಪ್ರತಿದಿನ ಬೆಳಗ್ಗೆ ಭೂಮಿಯನ್ನು ಸುತ್ತಿ ಬಂದು ತನ್ನ ತಂದೆಯ ಪಾದಗಳಿಗೆ ನಮಸ್ಕರಿಸುತ್ತಿದ್ದ. ಒಂದು ದಿನ ಅವರು ಯಮುನಾ ನದಿಯ ದಡಕ್ಕೆ ಹೋದರು. ಅಲ್ಲಿ ಪಾತಾಳಕೇತುವಿನ ತಮ್ಮ ತಾಳಕೇತು ಒಬ್ಬ ಋಷಿಯ ವೇಷದಲ್ಲಿ ಆಶ್ರಮವನ್ನು ನಿರ್ಮಿಸಿಕೊಂಡು ವಾಸಿಸುತ್ತಿದ್ದ. ರಾಜಕುಮಾರ ಅವನನ್ನು ಋಷಿಯೆಂದು ತಿಳಿದು ನಮಸ್ಕರಿಸಿದ. ಅವನು, ರಾಜಕುಮಾರ, ನಾನು ಧರ್ಮಕ್ಕಾಗಿ ಯಜ್ಞ ಮಾಡಲು ಬಯಸುತ್ತೇನೆ. ಆದರೆ ನನ್ನ ಬಳಿ ದಕ್ಷಿಣೆ ಇಲ್ಲ. ನೀನು ಈ ಆಭರಣವನ್ನು ನಿನ್ನ ಕುತ್ತಿಗೆಯಿಂದ ನನಗೆ ಕೊಟ್ಟು ಇಲ್ಲಿಯೇ ನನ್ನ ಆಶ್ರಮವನ್ನು ರಕ್ಷಿಸಲು ಇರು. ನಾನು ನೀರಿನಲ್ಲಿ ಪ್ರವೇಶಿಸಿ ವರುಣದೇವರನ್ನು ಹೊಗಳುವ ಕೆಲಸ ಬೇಗ ಮುಗಿಸಿ ಹಿಂದಿರುಗುತ್ತೇನೆ ಎಂದನು. ಇದನ್ನು ಹೇಳಿ ತಾಳಕೇತು ನೀರಿನಲ್ಲಿ ಪ್ರವೇಶಿಸಿದ. ಮಾಯೆಯಿಂದ ಅಗೋಚರನಾದ. ರಾಜಕುಮಾರನು ಅವನ ಆಶ್ರಮದಲ್ಲಿ ನಿಂತ.
ತಾಳಕೇತು ಋಷಿಯ ವೇಷದಲ್ಲಿ ರಾಜ ಶತ್ರುಜೀತರ ನಗರವನ್ನು ತಲುಪಿದ. ರಾಜನೇ, ನಿಮ್ಮ ಮಗ ರಾಕ್ಷಸರೊಂದಿಗೆ ಹೋರಾಡುವಾಗ ಕೊಲ್ಲಲ್ಪಟ್ಟನು. ಇದು ಅವನ ಆಭರಣ ಎಂದು ಹೇಳಿದ. ಅವನು ಬಂದ ದಾರಿಯಲ್ಲೇ ಹಿಂದಿರುಗಿದ. ರಾಜಕುಮಾರನ ಸಾವಿನ ದುಃಖದ ಸುದ್ದಿ ಕೇಳಿದ ನಂತರ ನಗರದಲ್ಲಿ ಅಳುವ ದನಿ ಜೋರಾಯಿತು. ರಾಜ, ರಾಣಿ ಮತ್ತು ಅರಮನೆಯ ಮಹಿಳೆಯರು ದುಃಖದಿಂದ ದಿಗ್ಭ್ರಮೆಗೊಂಡರು ಮತ್ತು ಕಣ್ಣೀರು ಹಾಕಲು ಪ್ರಾರಂಭಿಸಿದರು. ರಾಣಿ ಮದಾಲಸ ತನ್ನ ಗಂಡನ ಆಭರಣವನ್ನು ಕುತ್ತಿಗೆಗೆ ನೋಡಿದಾಗ ಮತ್ತು ಅವನ ಸಾವಿನ ಸುದ್ದಿ ಕೇಳಿದಾಗ ದುಃಖದಿಂದ ತಕ್ಷಣ ತನ್ನ ಪ್ರಾಣವನ್ನು ಬಿಟ್ಟಳು. ಅರಮನೆಯಲ್ಲಿ ದುಃಖ ದ್ವಿಗುಣವಾಯಿತು. ರಾಜ ಶತ್ರುಜೀತ್ ಹೇಗೋ ತನ್ನ ತಾಳ್ಮೆ ಕಾಯ್ದುಕೊಂಡರು ಮತ್ತು ರಾಣಿ ಮತ್ತು ನಗರದ ಇತರ ಜನರನ್ನು ಸಮಾಧಾನಪಡಿಸಿದ ನಂತರ ಅವರು ರಾಣಿ ಮದಾಲಸಳ ಅಂತ್ಯಕ್ರಿಯೆ ಮಾಡಿದರು. ಇನ್ನೊಂದೆಡೆ ತಾಳಕೇತು ಯಮುನಾ ನದಿಯ ನೀರಿನಿಂದ ಹೊರಬಂದು ರಾಜಕುಮಾರನ ಬಳಿ ಬಂದು ಕೃತಜ್ಞತೆ ವ್ಯಕ್ತಪಡಿಸಿದನು. ಅವನು ಅವನನ್ನು ಮನೆಗೆ ಹೋಗಲು ಅನುಮತಿಸಿದ. ರಾಜಕುಮಾರನು ತಕ್ಷಣ ತನ್ನ ನಗರವನ್ನು ತಲುಪಿ ತನ್ನ ತಂದೆ ಮತ್ತು ತಾಯಿಗೆ ನಮಸ್ಕರಿಸಿದ. ತನ್ನ ಮಗನನ್ನು ಜೀವಂತವಾಗಿ ಮತ್ತು ಸಂಪೂರ್ಣವಾಗಿ ಸುರಕ್ಷಿತವಾಗಿ ನೋಡಿದ ಅವರು ಅವನನ್ನು ತಬ್ಬಿಕೊಂಡರು ಮತ್ತು ಅವರ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿದವು. ರಾಜಕುಮಾರ ಋತುಧ್ವಜ ಎಲ್ಲದರ ಬಗ್ಗೆ ತಿಳಿದಾಗ ಅವನು ದೊಡ್ಡ ದುಃಖದಿಂದ ಅಳಲು ಪ್ರಾರಂಭಿಸಿದನು. ಋತುಧ್ವಜನ ಜಗತ್ತು ನಿಶ್ಶಬ್ದವಾಯಿತು. ಅವನು ಮದಾಲಸಗೆ ಪ್ರಾರ್ಥನೆಗಳನ್ನು ಅರ್ಪಿಸಿದ. ಜಿಂಕೆಯಂತಹ ವಿಷದ ಕಣ್ಣುಗಳನ್ನು ಹೊಂದಿದ್ದ ಗಂಧರ್ವ ರಾಜಕುಮಾರಿ ಮದಾಲಸಳನ್ನು ಹೊರತುಪಡಿಸಿ ನಾನು ಬೇರೆ ಯಾವುದೇ ಮಹಿಳೆಯೊಂದಿಗೆ ಸಂತೋಷದಿಂದ ಇರುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ. ಈ ಪ್ರತಿಜ್ಞೆ ಮಾಡಿ ರಾಜಕುಮಾರ ಋತುಧ್ವಜ ಸ್ತ್ರೀ ಸುಖದಿಂದ ಮನಸ್ಸನ್ನು ದೂರ ಮಾಡಿ ತನ್ನ ಸ್ನೇಹಿತರೊಂದಿಗೆ ಸಂವತ್ಗೆ ಹೋದನು. ಅವರು ತಮ್ಮನ್ನು ತಾವು ಸಂತೋಷಪಡಿಸಿಕೊಳ್ಳಲು ಪ್ರಾರಂಭಿಸಿದರು. ಅದೇ ಸಮಯದಲ್ಲಿ ನಾಗರಾಜ ಅಶ್ವಥರ ಇಬ್ಬರು ಮಕ್ಕಳು ಮನುಷ್ಯ ರೂಪದಲ್ಲಿ ಭೂಮಿಯಲ್ಲಿ ಓಡಾಡಲು ಹೊರಟರು. ಸುತ್ತಾಡುವಾಗ ಅವರು ರಾಜಕುಮಾರ ಋತುಧ್ವಜನನ್ನು ಭೇಟಿಯಾದರು. ಋತುಧ್ವಜನ ಸರಳ ಮತ್ತು ಸ್ನೇಹಪರ ಸ್ವಭಾವದಿಂದಾಗಿ ಅವರು ಬೇಗ ಒಳ್ಳೆಯ ಸ್ನೇಹಿತರಾದರು. ಪರಸ್ಪರ ಅವರ ಪ್ರೀತಿ ಎಷ್ಟು ಬೆಳೆಯಿತು ಎಂದರೆ ನಾಗಕುಮಾರನು ಅವನನ್ನು ಒಂದು ಕ್ಷಣವೂ ಬಿಡಲು ಬಯಸಲಿಲ್ಲ. ಅವನು ಇಡೀ ದಿನ ಪಾತಾಳ ಲೋಕದಿಂದ ದೂರ ಇರುತ್ತಿದ್ದ. ಒಂದು ದಿನ ನಾಗರಾಜ ಕೇಳಿದಾಗ ಅವನು ತನ್ನ ತಂದೆಗೆ ಋತುಧ್ವಜನ ಸಂಪೂರ್ಣ ಕಥೆಯನ್ನು ವಿವರಿಸಿದ. ತಂದೆಯೇ, ನಮ್ಮ ಸ್ನೇಹಿತ ಋತುಧ್ವಜ ಮದಾಲಸಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಮಹಿಳೆಯನ್ನು ಸ್ವೀಕರಿಸುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ್ದಾನೆ. ಮದಾಲಸ ಮತ್ತೆ ಜೀವಂತವಾಗುವಂತೆ ನಾವು ಏನನ್ನಾದರೂ ಮಾಡಬೇಕು ಎಂದನು. ನಾಗರಾಜ, ಕಠಿಣ ಪರಿಶ್ರಮದಿಂದ ಎಲ್ಲವೂ ಸಾಧ್ಯ. ಒಬ್ಬ ಮನುಷ್ಯ ಎಂದಿಗೂ ನಿರಾಶೆಯಾಗಬಾರದು ಎಂದನು. ಇದನ್ನು ಹೇಳಿ ನಾಗರಾಜ ಅಶ್ವಥರು ಹಿಮಾಲಯ ಪರ್ವತದ ಪಲಕ್ಷ ಮತ್ತು ತರಂತರ ತೀರ್ಥಕ್ಕೆ ಹೋದರು. ಅಲ್ಲಿ ಸರಸ್ವತಿ ನದಿ ಉಗಮವಾಗಿದೆ. ಅಲ್ಲಿ ತಮ್ಮ ಮಕ್ಕಳ ಸ್ನೇಹಿತ ರಾಜಕುಮಾರ ಋತುಧ್ವಜನ ಪ್ರಯೋಜನಕ್ಕಾಗಿ ಕಠಿಣ ತಪಸ್ಸು ಮಾಡಲು ಪ್ರಾರಂಭಿಸಿದರು. ಸಂತೋಷಗೊಂಡ ದೇವಿ ಸರಸ್ವತಿ ಅವರಿಗೆ ನೇರವಾಗಿ ಕಾಣಿಸಿಕೊಂಡು ವರವನ್ನು ಕೇಳಲು ಕೇಳಿದಳು. ಅಶ್ವಥ, ದೇವಿಯೇ, ನಾನು ಮತ್ತು ನನ್ನ ಸಹೋದರ ಕಂಬಲ ಇಬ್ಬರೂ ಸಂಗೀತ ವಿಜ್ಞಾನದಲ್ಲಿ ನಿಪುಣರು. ನಾವು ನಿಮ್ಮ ವರವನ್ನು ಕೇಳಲು ಬಯಸುತ್ತೇವೆ. ದೇವಿ ಸರಸ್ವತಿ ಹಾಗೆಯೇ ಆಗಲಿ ಎಂದು ಹೇಳಿ ಧ್ಯಾನಕ್ಕೆ ಹೋದಳು. ಈಗ ಕಂಬಲ ಮತ್ತು ಅಶ್ವತ್ಥರು ಕೈಲಾಸ ಪರ್ವತಕ್ಕೆ ಹೋಗಿ ಭಗವಾನ್ ಶಂಕರನನ್ನು ಒಲಿಸಿಕೊಳ್ಳಲು ತಾಳ ಮತ್ತು ರಾಗದೊಂದಿಗೆ ಸ್ತುತಿಗಳನ್ನು ಹಾಡಲು ಪ್ರಾರಂಭಿಸಿದರು. ಅವರ ಪ್ರಾರ್ಥನೆಗಳನ್ನು ತುಂಬಾ ಮಧುರವಾದ ಧ್ವನಿಯಲ್ಲಿ ಕೇಳಿದ ಮಹಾದೇವ ಸಂತೋಷದಿಂದ ಕಾಣಿಸಿಕೊಂಡು ವರವನ್ನು ಕೇಳಿ ಎಂದನು. ಆಗ ಕಂಬಲ ಮತ್ತು ಅಶ್ವತ್ಥರು ಮಹಾದೇವನಿಗೆ ನಮಸ್ಕರಿಸಿ, ಸ್ವಾಮಿ, ಸತ್ತಿರುವ ಕುವಲಶ್ವನ ಹೆಂಡತಿ ಮದಾಲಸಳು ಮೊದಲು ಮೊದಲು ಇದ್ದ ಸ್ಥಿತಿಯಲ್ಲೇ ನನ್ನ ಮಗಳಾಗಿ ಕಾಣಿಸಿಕೊಳ್ಳಬೇಕು. ಅವಳಿಗೆ ತನ್ನ ಹಿಂದಿನ ಜನ್ಮದ ವಿಷಯಗಳು ನೆನಪಿರಬೇಕು. ಅವಳ ಕಾಂತಿ ಮೊದಲಿನಂತೆಯೇ ಇರಬೇಕು ಮತ್ತು ಅವಳು ನನ್ನ ಮನೆಯಲ್ಲಿ ಯೋಗಿನಿ ಮತ್ತು ಯೋಗವಿದ್ಯೆಯ ತಾಯಿಯಾಗಿ ಕಾಣಿಸಿಕೊಳ್ಳಬೇಕು ಎಂದರು. ಮಹಾದೇವ, ನಾಗಗಳ ರಾಜನೇ, ಶ್ರಾದ್ದದ ದಿನ ಬಂದಾಗ ನೀನು ಈ ಇಚ್ಛೆಯೊಂದಿಗೆ ಪೂರ್ವಜರ ತರ್ಪಣ ಮಾಡು. ಶ್ರಾದ್ದದಲ್ಲಿ ಕೊಟ್ಟ ಮಧ್ಯದ ಪಿಂಡವನ್ನು ಶುದ್ಧ ಭಾವನೆಯಿಂದ ತಿನ್ನು. ಇದನ್ನು ಮಾಡುವುದರಿಂದ ಅವಳು ತಕ್ಷಣ ನಿನ್ನ ಮಧ್ಯದ ಹೆಡೆಯಿಂದ ಕಾಣಿಸಿಕೊಳ್ಳುತ್ತಾಳೆ ಎಂದನು. ನಾಗಗಳ ರಾಜನು ಹಾಗೆಯೇ ಮಾಡಿದನು. ಸುಂದರವಾದ ಮದಾಲಸ ಅವನ ಮಧ್ಯದ ಹೆಡೆಯಿಂದ ಕಾಣಿಸಿಕೊಂಡಳು. ನಾಗಗಳ ರಾಜ ಅವಳನ್ನು ಅರಮನೆಯೊಳಗಿನ ಮಹಿಳೆಯರ ರಕ್ಷಣೆಯಲ್ಲಿ ಇರಿಸಿದ. ಅವನು ಈ ರಹಸ್ಯವನ್ನು ಯಾರಿಗೂ ಹೇಳಲಿಲ್ಲ. ನಂತರ ನಾಗಗಳ ರಾಜ ಅಶ್ವಥನು ತನ್ನ ಮಕ್ಕಳಿಗೆ ರಾಜಕುಮಾರ ಋತುಧ್ವಜನನ್ನು ಇಲ್ಲಿಗೆ ಕರೆಯಲು ಕೇಳಿದ. ನಾಗಕುಮಾರರು ಅವನನ್ನು ಗೋಮತಿ ನದಿಯ ನೀರಿಗೆ ತೆಗೆದುಕೊಂಡು ಹೋದರು. ಅಲ್ಲಿಂದ ಅವನನ್ನು ಪಾತಾಳ ಲೋಕಕ್ಕೆ ಎಳೆದುಕೊಂಡರು. ಅಲ್ಲಿ ಅವನು ತನ್ನ ನಿಜರೂಪದಲ್ಲಿ ಕಾಣಿಸಿಕೊಂಡ. ನಾಗಲೋಕದ ಸೌಂದರ್ಯವನ್ನು ನೋಡಿ ಋತುಧ್ವಜ ಆಶ್ಚರ್ಯಚಕಿತನಾದ. ಅವನು ನಾಗರಾಜನಿಗೆ ನಮಸ್ಕರಿಸಿದ. ನಾಗರಾಜ ಅವನನ್ನು ಆಶೀರ್ವದಿಸಿದ ಮತ್ತು ಋತುಧ್ವಜನಿಗೆ ತುಂಬಾ ಚೆನ್ನಾಗಿ ಸ್ವಾಗತ ಕೋರಿದ. ಊಟದ ನಂತರ ಎಲ್ಲರೂ ಒಟ್ಟಿಗೆ ಕುಳಿತು ಪ್ರೀತಿಯಿಂದ ಮಾತನಾಡಲು ಪ್ರಾರಂಭಿಸಿದರು. ಆಗ ನಾಗರಾಜನು ಮದಾಲಸ ಸಂಪೂರ್ಣವಾಗಿ ಜೀವಂತವಾಗಿರುವ ಸಂಪೂರ್ಣ ಕಥೆಯನ್ನು ಅವನಿಗೆ ಹೇಳಿದನು. ಮದಾಲಸ ಬದುಕುಳಿದಿರುವ ಸುದ್ದಿ ಕೇಳಿ ಋತುಧ್ವಜನ ಸಂತೋಷಕ್ಕೆ ಎಲ್ಲೇ ಇಲ್ಲ. ಅವನು ಸಂತೋಷಗೊಂಡು ವಿನಮ್ರವಾಗಿ ನಾಗರಾಜನನ್ನು ಬೇಗ ಮದಾಲಸಳಿಗೆ ಪರಿಚಯ ಮಾಡಿಸಲು ವಿನಂತಿಸಿದ. ರಾಜಕುಮಾರನ ಸಂತೋಷವನ್ನು ನೋಡಿದ ನಾಗರಾಜ ಯಾವುದೇ ವಿಳಂಬವಿಲ್ಲದೆ ಅವನನ್ನು ಮದಾಲಸಳಿಗೆ ಪರಿಚಯ ಮಾಡಿಸಿದ. ರಾಜಕುಮಾರ ಋತುಧ್ವಜ ಮತ್ತು ರಾಣಿ ಮದಾಲಸ ಪರಸ್ಪರ ನೋಡಿದಾಗ ಭಾವುಕರಾದರು ಮತ್ತು ಕಣ್ಣೀರಿನಿಂದ ಒಬ್ಬರನ್ನೊಬ್ಬರು ತಬ್ಬಿಕೊಂಡರು. ಋತುಧ್ವಜನ ನೆನಪಾದಾಗ ಅವನ ಪ್ರೀತಿಯ ಕುದುರೆ ಅಲ್ಲಿಗೆ ಬಂತು. ರಾಜಕುಮಾರ ಮತ್ತು ರಾಣಿ ನಾಗರಾಜನಿಗೆ ನಮಸ್ಕರಿಸಿದರು. ಅವನು ಮದಾಲಸಳೊಂದಿಗೆ ಕುದುರೆಯನ್ನು ಏರಿ ತನ್ನ ನಗರಕ್ಕೆ ಹೊರಟನು. ಅಲ್ಲಿ ತಲುಪಿದ ನಂತರ ಅವನು ಮದಾಲಸಳ ಜೀವಂತವಾಗಿರುವ ಕಥೆಯನ್ನು ವಿವರಿಸಿದ. ಮದಾಲಸ ಕೂಡ ತನ್ನ ಅತ್ತೆ ಮತ್ತು ಮಾವನ ಪಾದಗಳಿಗೆ ನಮಸ್ಕರಿಸಿದಳು. ನಗರದಲ್ಲಿ ದೊಡ್ಡ ಸಂಭ್ರಮ ನಡೆಯಿತು. ಮಾರ್ಕಂಡೇಯ ಪುರಾಣದ ಪ್ರಕಾರ ರಾಣಿ ಮದಾಲಸ ನಾಲ್ಕು ಗಂಡು ಮಕ್ಕಳನ್ನು ಹೊಂದಿದ್ದಳು. ತನ್ನ ಮಕ್ಕಳನ್ನು ಉಳಿಸಿದ ನಂತರ ಮಹಾಸತಿ ಮದಾಲಸ ತನ್ನ ಗಂಡನೊಂದಿಗೆ ದೇವರಿಗೆ ಧ್ಯಾನ ಮಾಡುವುದರಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಳು ಮತ್ತು ಅಲ್ಪಾವಧಿಯಲ್ಲಿ ಮೋಕ್ಷದ ರೂಪದಲ್ಲಿ ಅಂತಿಮ ಸ್ಥಾನವನ್ನು ಪಡೆದಳು. ಮದಾಲಸ ಈಗ ಈ ಜಗತ್ತಿನಲ್ಲಿ ಇಲ್ಲ, ಆದರೆ ಅವಳ ಹೆಸರು ಶಾಶ್ವತವಾಗಿ ಅಮರವಾಗಿದೆ.
மட்டும் தானடி வட்டக்கொடி என் வண்ண கிளி.